ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಇಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಕ್ರಿಯಾ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗಾಗಿ ನಾನು ಹತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿದ್ದೇನೆ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ಮಾಡಿರ್ತಕ್ಕಂಥ ಒಂದು ಕ್ರಿಯಾ ಯೋಜನೆ. ಇಲ್ಲಿ ತಮ್ಮ ವಿಷಯ ಶಿಕ್ಷಕರ ಹೆಸರನ್ನ ಬರ್ಕೊಳ್ತಕ್ಕಂಥದ್ದು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಫಲಿತಾಂಶ ಒಂದರ ವಿಶ್ಲೇಷಣೆಯನ್ನ ಮಾಡುವುದರ ಜೊತೆಗೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗಾಗಿ ಕ್ರಿಯಾ ಯೋಜನೆಯನ್ನು ಮಾಡುವಂಥದ್ದು. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಕೊನೆಯಲ್ಲೇ ಇರ್ತಕ್ಕಂಥದ್ದು ಬಹಳಷ್ಟು ವಿಶೇಷತೆ ಇದೆ. ಅಂದ್ರೆ ಆ ವಿದ್ಯಾರ್ಥಿಗಳು ಪಾಸ್ ಆಗಲಿಕ್ಕೆ ಏನ್ ಬೇಕು ಅನ್ನುವಂತಹ ವಿಷಯವನ್ನು ಕೂಡ ಈ ಒಂದು ಕೊನೆಯ, ಅಂದ್ರೆ ಎರಡು ಮೂರು ಪೇಜ್ ಆದ ನಂತರ ಇದೆ. ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಫಲಿತಾಂಶ ಒಂದರ ವಿಶ್ಲೇಷಣೆ ವಿವರ, ಶಾಲೆಯ ಫಲಿತಾಂಶ, ಗಣಿತ ವಿಷಯದ ಫಲಿತಾಂಶ, ಪರೀಕ್ಷೆ ಹಾಜರಾದವರು ಎಷ್ಟು, ಅದರಲ್ಲಿ ಉತ್ತೀರ್ಣರಾದವರು ಎಷ್ಟು, ಶಾಲೆಯ ಟೋಟಲ್ ಇಲ್ಲಿ ಬರಿಬೇಕು, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಇಲ್ಲಿ. ಈಗ ಶಾಲೆಯ ಫಲಿತಾಂಶ ನೂರ ಹದಿಮೂರು ಇದೆ ಅಂದ್ರೆ ಇದರಲ್ಲಿ ಶಾಲೆಯಲ್ಲಿ ಪಾಸ್ ಆಗಿರ್ತಕ್ಕಂಥವ್ರ ಸಂಖ್ಯೆ ಒಂದು ನೈಂಟಿ ಅಂತಿದ್ರೆ, ಗಣಿತದಲ್ಲಿ ಪಾಸ್ ಆಗಿರ್ತಕ್ಕಂಥವ್ರ ಸಂಖ್ಯೆ ತೊಂಬತ್ತೈದು, ಹೆಚ್ಚು ಅಥವಾ ಕಡಿಮೆ ಕೂಡ ಇರಬಹುದು ಈ ರೀತಿಯಾಗಿ. ಇನ್ನು ಇದರಲ್ಲಿ ಅನುತ್ತೀರ್ಣರಾದವರ ಸಂಖ್ಯೆ, ಇಲ್ಲಿ ಶಾಲೆಯ ಒಟ್ಟು ವಿದ್ಯಾರ್ಥಿಗಳಲ್ಲಿ ಅನುತ್ತೀರ್ಣರಾದವರು, ಗಣಿತ ವಿಷಯದಲ್ಲಿ ಅನುತ್ತೀರ್ಣರಾದವರು, ಶೇಕಡಾ ಫಲಿತಾಂಶ, ಉತ್ತೀರ್ಣದ ಶೇಕಡಾ ಫಲಿತಾಂಶ, ಅತ್ಯಧಿಕ ಅಂಕ, ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ಅಂಕಗಳನ್ನು ಹಾಕ್ತಕ್ಕಂಥದ್ದು, ಗಣಿತದಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಅಂಕಗಳನ್ನು ಇಲ್ಲಿ ನಮೂದಿಸ್ತಕ್ಕಂಥದ್ದು. ಇನ್ನು ಶ್ರೇಣಿವಾರು ವಿದ್ಯಾರ್ಥಿಗಳ ಗಣಿತ ವಿಷಯದ ಫಲಿತಾಂಶ ಅಂದ್ರೆ ಕಳೆದ ಸಾಲಿನ, ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಶ್ರೇಣಿಗಳನ್ನು ಈ ಕಡೆ ಕೊಡಲಾಗಿದೆ. ವಿದ್ಯಾರ್ಥಿಗಳ ಸಂಖ್ಯೆ, ಎ ಪ್ಲಸ್ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆ, ಅಲ್ಲಿ ನಾನು ಟೋಟಲ್ ನೂರ ಹದಿಮೂರು ಅಂತ ಹಾಕಿನಿ ಈಗಾಗಲೇ, ಇದು ಗೊತ್ತಿರ್ಲಿ ಅಂತ. ಹಾಗಾಗಿ ಎ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಬಿ ಪ್ಲಸ್ ಎಷ್ಟು, ಬಿ ಎಷ್ಟು, ಸಿ ಪ್ಲಸ್ ಎಷ್ಟು, ಸಿ ಎಷ್ಟು, ಎನ್ ಸಿ ಮೀನ್ಸ್ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳೆಷ್ಟು, ಇವೆಲ್ಲ ವಿದ್ಯಾರ್ಥಿಗಳ ಗ್ರೇಡ್ಗಳು ಪ್ಲಸ್ ಫೇಲ್ ಆಗಿರುವಂತ ವಿದ್ಯಾರ್ಥಿಗಳ ಸಂಖ್ಯೆ ಕೂಡಿದ್ರೆ ಟೋಟಲ್ ಸಂಖ್ಯೆಗೆ ಸಮನಾಗಿರುವಂತೆ ಇದು ಟೋಟಲ್ ಆಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿನ ಫಲಿತಾಂಶ, ಇದು ಟ್ವೆಂಟಿ ಫೋರ್ ಪ್ಲಸ್ ಅಥವಾ ಟ್ವೆಂಟಿ ಏಟ್ ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಉತ್ತೀರ್ಣರಾಗಿರ್ತಕ್ಕಂಥವ್ರು ಮೇಲ್ಗಡೆ. ಇನ್ನು ಅನುತ್ತೀರ್ಣರಾಗಿರ್ತಕ್ಕಂಥವ್ರು ಎಂಬತ್ತು ಅಂಕಗಳಿಗೆ ಮಾತ್ರ ತೆಗೆದುಕೊಳ್ಬೇಕು. ನಾವು ಇಂಟರ್ನಲ್ ಮಾರ್ಕ್ಸ್ ಇರ್ತಕ್ಕಂಥ ಇದರಲ್ಲಿ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಗಣಿತ ವಿಷಯದ ಫಲಿತಾಂಶ ವಿಶ್ಲೇಷಣೆ, ಜೀರೋ ಟು ಟೆನ್ ಮಾರ್ಕ್ಸ್ ತೆಗೆದುಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಹನ್ನೊಂದು ಅಂಕದಿಂದ ಹದಿನೈದು ತೆಗೆದುಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಹದಿನಾರರಿಂದ ಇಪ್ಪತ್ತು, ಇಪ್ಪತ್ತೊಂದರಿಂದ ಇಪ್ಪತ್ಮೂರು, ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು. ಅಂದ್ರೆ ಕೆಲವು ವಿದ್ಯಾರ್ಥಿಗಳು ಇದರಲ್ಲಿ ಪಾಸ್ ಆಗಿದ್ರು ಅಂದ್ರೆ ಅದನ್ನು ಇಲ್ಲಿ ತಗೊಂಡಿರ್ತೀವಿ ನಾವು. ಯಾಕಂದ್ರೆ ಇಪ್ಪತ್ನಾಲ್ಕು ತೆಗೆದುಕೊಂಡು ಬೇರೆ ವಿಷಯಗಳಲ್ಲಿ ಹೆಚ್ಚು ಅಂಕ ತೆಗೆದುಕೊಂಡಿದ್ರು ಕೂಡ ಅಲ್ಲಿ ಹೋಗಿರ್ತವೆ. ಫೇಲ್ ಆಗಿದ್ದರೆ ಮಾತ್ರ ಇಲ್ಲಿ ಅದನ್ನು ನಮೂದಿಸ್ತಕ್ಕಂಥದ್ದು. ಪರೀಕ್ಷೆಗೆ ಗೈರು ಹಾಜರಾದವರು, ಒಟ್ಟು ಫೇಲ್ ಆದವರ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಇಲ್ಲಿ ಎನ್ ಸಿ ಬಂದಿರತಕ್ಕಂಥ ಇಲ್ಲಿ ಟೋಟಲ್ ಅನ್ನು ಬರುವಂಥದ್ದು. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹಾಕ್ತವೆ. ಇದು ಯಾಕ ಅಂದ್ರೆ ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ಮತ್ತೆ ಎಷ್ಟು ವಿದ್ಯಾರ್ಥಿಗಳು ಈ ಒಂದು ಇದರಲ್ಲಿ ಬಂದಿದ್ದಾರೆ ಅಂದ್ರೆ ಟೋಟಲ್ ಸಿಕ್ಸ್ಟೀನ್ ಟು ಕೂಡ ತೆಗೆದುಕೊಳ್ಬಹುದು. ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳೇ ಒಂದು ವಿಶೇಷವಾದ ಒಂದು ಬೋಧನೆ, ಈ ಕಡೆ ಇರುವಂತ ವಿದ್ಯಾರ್ಥಿಗಳು ಒಂದು ರೀತಿಯಲ್ಲಿ ಬೋಧನೆಯನ್ನು ಮಾಡುವುದು ಅನುಕೂಲ ಆಗುತ್ತೆ ಅಂತ ಇದನ್ನ ಮಾಡಿರ್ತಕ್ಕಂಥದ್ದು. ಇನ್ನ ಗಣಿತ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳ ವಿವರ ಅಲ್ಲಿ ಟೋಟಲ್ ಇತ್ತು, ಇಲ್ಲಿ ಗಣಿತ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ಅವರು ಪಡೆದಿರ್ತಕ್ಕಂಥ ಒಟ್ಟು ಅಂಕಗಳು, ಗಣಿತದಲ್ಲಿ ಪಡೆದಿರ್ತಕ್ಕಂಥ ಅಂಕಗಳು, ಕನಿ ಐದು ವಿದ್ಯಾರ್ಥಿಗಳನ್ನ ಅಂದ್ರೆ ಹೆಚ್ಚು ಅಂಕಗಳ ಗಣಿತದಲ್ಲಿ ಎಷ್ಟು ಹೈಯೆಸ್ಟ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ಇಲ್ಲಿ ಗೊತ್ತಾಗುತ್ತೆ ಅನ್ನುವಂಥದ್ದು. ಇನ್ನ ಇಪ್ಪತ್ತೈದು ಇಪ್ಪತ್ತಾರು ಅಂದ್ರೆ ಈ ವರ್ಷಕ್ಕೆ ಗಣಿತ ವಿಷಯದ ಫಲಿತಾಂಶದ ಗುರಿಯನ್ನು ನಾವು ಏನ್ ಇಟ್ಕೊಳ್ತೀವಿ ಅನ್ನುವಂಥದ್ದು. ಈ ವರ್ಷ ನೂರರಷ್ಟು ಶೇಕಡಾ ನೂರರಷ್ಟು ಫಲಿತಾಂಶವನ್ನ ಪಡೆಯುವಂತ ಗುರಿಯನ್ನ ಇಟ್ಟುಕೊಂಡಿರ್ತಕ್ಕಂಥದ್ದು. ಎರಡನೇ ಪಾಯಿಂಟು, ಕನಿಷ್ಠ ಎರಡು ವಿದ್ಯಾರ್ಥಿಗಳಾದರೂ ನೂರಕ್ಕೆ ನೂರು ಅಂಕ ಗಳಿಸುವಂತೆ ಮಾಡುವ ಗುರಿ ಈ ವರ್ಷದ ನಾವು ನೋಡ್ಕೊಳ್ಬೇಕು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೋಡ್ಕೊಂಡು ಮುಂದಿನ ಗುರಿಯನ್ನು ಇಟ್ಕೊಳ್ಬೇಕು. ನಾನು ಸುಮ್ಮನೆ ಇಲ್ಲಿ ಇಟ್ಕೊಂಡಿದ್ದೇನೆ. ಅಂದ್ರೆ ಈ ವರ್ಷ ನಮ್ಮಲ್ಲಿ ಒಂದು ಒಂದು ವಿದ್ಯಾರ್ಥಿ ತಗೊಂಡಿದ್ರೆ ಮುಂದಿನ ವರ್ಷ ನಾವು ಎಷ್ಟನ್ನ ನೂರಕ್ಕೆ ನೂರು ಅಂಕ ಗಳಿಸುವಂತೆ ಮಾಡತಕ್ಕಂಥ ಗುರಿಯನ್ನು ಇಟ್ಕೊಳ್ಬೇಕು ಅಂತ ಇಲ್ಲಿ ಬರೆಯಲಾಗಿದೆ. ಇನ್ನು ಮೂರನೇ ಪಾಯಿಂಟು, ಅತಿ ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಗ್ರೇಡ್ ಪಡೆಯುವಂತೆ ಮಾಡುವುದು. ಇನ್ನು ನಾಲ್ಕನೇದು, ನೂರಕ್ಕೆ ನೂರಕ್ಕೂ ಪಡೆದ ಹಾಗೂ A plus A plus grade ಪಡೆದ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಉಳಿದವರಿಗೂ ಅಂದರೆ ಸಿ ಮತ್ತು ಸಿ ಪ್ಲಸ್ ನಲ್ಲಿ ವಿದ್ಯಾರ್ಥಿಗಳನ್ನು ಬಿ, ಬಿ ಪ್ಲಸ್, ಎ ಗ್ರೇಡ್ಗಳನ್ನು ಪಡೆಯುವಂತೆ ಪ್ರಯತ್ನವನ್ನ ಮಾಡುವುದು. ಹಾಗಾದ್ರೆ ಈ ಮೇಲಿನ ಗುರಿಯನ್ನ ಮುಟ್ಟಬೇಕಾಗಿತ್ತಂದ್ರೆ ಈ ಮೇಲಿನ ಗುರಿಯನ್ನ ಮುಟ್ಟಲು ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳ ಪಟ್ಟಿ ಏನು ಅಂತ ನೋಡೋಣ. ಕೊನೆಯದಾಗಿ ಇದಾದ ನಂತರ ಬಹಳ ಇಂಪಾರ್ಟೆಂಟ್ ಆಗಿದೆ. ಒಂದನೇ ಪಾಯಿಂಟು, ಕಪ್ಪು ಹಲಗೆ ಮೇಲೆ ದಿನಾಲು ಒಂದು ಲೆಕ್ಕ ಬಿಡಿಸುವುದು. ಎರಡನೇ ಪಾಯಿಂಟು, ದಿನಾಲು ಪ್ರಾರ್ಥನೆಯಲ್ಲಿ ಒಂದು ಸೂತ್ರ ಹೇಳಿಸುವುದು. ಮೂರನೇದು, ತರಗತಿ ಕೋಣೆ ಒಳಗೆ ಅಥವಾ ಶಿಕ್ಷಕರ ಕೋಣೆಯಲ್ಲಿ ಒಳಗೆ ಬರಬೇಕಾದ್ರೆ ಒಂದು ಸೂತ್ರ ಹೇಳಿ ಬರುವುದು. ನಾಲ್ಕನೇ, ತಿಂಗಳಿಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ ನಡೆಸುವುದು. ಐದನೇ, ವಿದ್ಯಾರ್ಥಿಗಳ ದಿನವಹಿ ವೇಳಾಪಟ್ಟಿ, ವಿದ್ಯಾರ್ಥಿಗಳ ದತ್ತು ವ್ಯವಸ್ಥೆಯನ್ನು ತೆಗೆದುಕೊಳ್ತಕ್ಕಂಥದ್ದು, ಗುಂಪು ಅಧ್ಯಯನವನ್ನು ಮಾಡಿಸ್ತಕ್ಕಂಥದ್ದು. ಎಂಟನೇ, ಪ್ರಶ್ನೆ ಪತ್ರಿಕೆಗಳ ವಿನ್ಯಾಸಗಳ ಪರಿಚಯವನ್ನು ಮಾಡ್ಕೊಳ್ತಕ್ಕಂಥದ್ದು. ಒಂಬತ್ತನೇದು, ದೂರವಾಣಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಹತ್ತನೇದು, ಮನೆ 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 ಭೇಟಿ ಕಾರ್ಯಕ್ರಮ, ದೂರವಾಣಿಯ ಮೂಲಕ ವಿದ್ಯಾರ್ಥಿಗಳು ಅವರು ಓದ್ತಾ ಇದ್ದಾರಾ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ದೂರವಾಣಿ ಕಾರ್ಯಕ್ರಮದ ಮೂಲಕ ಪಾಲಕರ ಜೊತೆ ಮಾತಾಡೋದರ ಮೂಲಕ ವಿದ್ಯಾರ್ಥಿಗಳಲ್ಲಿರುವಂಥ ತೊಂದರೆಗಳನ್ನ ನಾವು ನಿವಾರಿಸಲಿಕ್ಕೆ ಸಹಾಯವಾಗುವಂಥದ್ದು ದೂರವಾಣಿ ಕಾರ್ಯಕ್ರಮ ಕಾರ್ಯಕ್ರಮ ಅಂತಕ್ಕಂಥದ್ದು. ಇನ್ನು ಹನ್ನೊಂದನೇ, ತೆರೆದ ಪುಸ್ತಕ ಪರೀಕ್ಷೆಗಳು ಕನಿಷ್ಠ ಒಂದ್ ಎರಡಾದರೂ ನಡೆಸತಕ್ಕಂಥದ್ದು. ಇನ್ನು ಹನ್ನೆರಡನೇ, ಇಲಾಖೆಯಿಂದ ನಡೆಸುವ ಶಾಲಾ, ತಾಲೂಕಾ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು. ಹದಿಮೂರನೇದು, ಘಟಕವಾರು ಕಿರು ಪರೀಕ್ಷೆಗಳನ್ನ ಪ್ರತಿ ಒಂದು ಘಟಕಕ್ಕೆ ಒಂದು ಕಿರು ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಇನ್ನು ಹದಿನಾಲ್ಕನೇ, ಸಂಭವನೀಯ ಸೂತ್ರಗಳ ಅಭ್ಯಾಸ, ಇಂಪಾರ್ಟೆಂಟ್ ಇರುವಂತ ಸೂತ್ರಗಳು ಅಂದ್ರ ಆ ಸೂ ಎಲ್ಲಾ ಸೂತ್ರಗಳನ್ನ ಅಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು. ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು. ಹದಿನಾರನೇ, ರಜೆ ಅವಧಿಯಲ್ಲಿ ಕೂಡ ವಿಶೇಷ ತರಗತಿಗಳನ್ನು ನಡೆಸುವುದು ಅಕ್ಟೋಬರ್ ಮಂತ್ನಲ್ಲಿ ಅಂತ. ಇನ್ನು ಹದಿನೇಳನೇ, ಶಾಲಾ ಪೂರ್ವ ಶಾಲಾ ಪೂರ್ವ ಮತ್ತು ಶಾಲೆಯ ನಂತರ ವಿಶೇಷ ತರಗತಿಯನ್ನು ನಡೆಸುವುದು. ಇನ್ನು ಹದಿನೆಂಟನೇದು ಕಲಿಕಾಸಿರ ಪುಸ್ತಕವನ್ನ ಬಳಕೆ ಮಾಡ್ಕೊಳ್ತಕ್ಕಂಥದ್ದು. ಕಳೆದ ವರ್ಷದ ಕೂಡ ಕಲಿಕಾಸಿರ ಪುಸ್ತಕದಲ್ಲಿನ ಪ್ರಶ್ನೆಗಳನ್ನ ಬಹಳಷ್ಟು ಬಂದಿವೆ. ಹೀಗಾಗಿ ಈ ಪುಸ್ತಕವನ್ನ ಬಳಕೆ ಮಾಡ್ಕೊಳ್ತಕ್ಕಂಥದ್ದು. ಈಗಿದೆ ಮುಂದೆ ಇರ್ತಕ್ಕಂಥದ್ದು ಇಂಪಾರ್ಟೆಂಟ್. ಇಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯಲು ಕನಿಷ್ಠ ಕಲಿಕೆಗಾಗಿ ಅಭ್ಯಸಿಸಬೇಕಾದ ಘಟಕವಾರು ಪ್ರಮುಖ ಕಲಿಕಾಂಶಗಳನ್ನು ಕೊಟ್ಟಿದ್ದೇನೆ. ಇಲ್ಲಿ ಉದಾಹರಣೆಗೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವಂತೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಂದಿನ ಪುಟದಲ್ಲಿ ಕೊಡಲಾಗಿದೆ. ಹಾಗಾಗಿ ಕೊನೆಯವರೆಗೂ ತಾವು ಸ್ಕಿಪ್ ಮಾಡದೆ ನೋಡಿದಾಗ ಈ ವಿಡಿಯೋದ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳುತ್ತಾ, ಈಗ ಕನಿಷ್ಠ ಕಲಿಕೆಗಾಗಿ ಯಾವ್ಯಾವ ಘಟಕದಲ್ಲಿ ಯಾವ್ಯಾವ ಕಲಿಕಾಂಶಗಳನ್ನು ನಾವು ಅಭ್ಯಾಸ ಮಾಡಬೇಕು ಅನ್ನುವಂಥದ್ದು, ಕ್ರಮ ಸಂಖ್ಯೆ, ತಿಂಗಳು, ಯಾವ ತಿಂಗಳು, ಘಟಕ, ಅಭ್ಯಸಿಸಬೇಕಾಗಿರುವ ಪ್ರಮುಖ ಕಲಿಕಾಂಶಗಳು, ಅದಕ್ಕೆ ಅಲ್ಲಿ ಬರುವಂತ ಅಂಕಗಳೆಷ್ಟು. ಜೂನ್ ಮಂತ್ನಲ್ಲಿ ವಾಸ್ತವ ಸಂಖ್ಯೆಗಳ ಘಟಕ ಮುಗಿದಿರುತ್ತೆ. ಹಾಗಾಗಿ ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು, ಇದಕ್ಕಾಗಿ ಸುಮಾರು ಒಂದು ಇಪ್ಪತ್ತೈದು ಪ್ರಶ್ನೆಗಳನ್ನ ಕೆಳಗಡೆ ಕೊಡಲಾಗಿದೆ. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಲಸ ಕಂಡುಹಿಡಿಯುವುದು, ತಾಳೆ ನೋಡುವುದು, ಇದಕ್ಕೆಲ್ಲ ಟೋಟಲ್ ಅಂಕಗಳು ಎಷ್ಟು ಬರ್ಬೋದು ಅಂದ್ರೆ ನಾಲ್ಕು ಅಂಕಗಳು ಅನ್ನುವಂಥದ್ದು. ಇನ್ನು ಜುಲೈ ತಿಂಗಳಲ್ಲಿ ಬಹುಪದೋಕ್ತಿಗಳು, ಇದು ಪಠ್ಯ ವಿಭಜನೆ ಅಲ್ಲ, ಈ ಪಾಠ ಮುಗಿದಿರುತ್ತೆ ಅಂತ ಅಂದ್ರೆ ಆ ತಿಂಗಳಲ್ಲಿ ಈ ಒಂದು ಕಲಿಕಾಂಶಗಳನ್ನ ನಾವು ಪ್ರಾಕ್ಟೀಸ್ ಮಾಡಿಸ್ತಕ್ಕಂಥದ್ದು, ಕಲಿಸ್ತಕ್ಕಂಥದ್ದು. ಈಗಾಗಲೇ ಪಠ್ಯ ವಿಭಜನೆ ಪ್ರಕಾರ ನಾವು ಆಯಾ ತಿಂಗಳಲ್ಲಿ ಪಾಠಗಳನ್ನ ಕಂಪ್ಲೀಟ್ ಮಾಡಿರ್ತೇವೆ. ಇನ್ನು ಜುಲೈ ತಿಂಗಳಲ್ಲಿ ಬಹುಪದೋಕ್ತಿಗಳ ಘಟಕದಲ್ಲಿ ಬಹುಪದೋಕ್ತಿಯ ಶೂನ್ಯತೆಯ ಮಹತ್ತಮ ಘಾತ, ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡುವುದು. ಇಲ್ಲಿ ತ್ರೀ ಪ್ಲಸ್ ಒನ್ ಅಂದ್ರೆ ಫೋರ್ ಮಾರ್ಕ್ಸ್ ಎಂದು ಬರುವಂತದ್ದು, ಗರಿಷ್ಠ ಅಂಕ ಬರ್ತಕ್ಕಂಥ. ಇನ್ನು ಆಗಸ್ಟ್ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ರೇಖಾತ್ಮಕ ಜೋಡಿಗೆ ಪರಿಹಾರದ ಕೋಷ್ಟಕ, ಇವೆಲ್ಲವುಗಳನ್ನು ಮುಂದಿನ ಪುಟದಲ್ಲಿ ಸಿಗುತ್ತೆ. ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ನಕ್ಷೆ ವಿಧಾನದಿಂದ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನು ಇಲ್ಲಿ ಗ್ರಾಫ್ ಫೋರ್ ಮಾರ್ಕ್ಸ್ ಬರುತ್ತೆ, ಟೇಬಲ್ ನಲ್ಲಿ ಒಂದು ಕ್ವಶನ್ ಬರುತ್ತೆ. ಅದೇ ರೀತಿ ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ಪರಿಹಾರ ಆದೇಶ ಮತ್ತು ವರ್ಜಿಸುವ, ಸಾಮಾನ್ಯವಾಗಿ ವರ್ಜಿಸುವ ಅಂದ್ರೆ ಸೆವೆನ್ ಮಾರ್ಕ್ಸ್ ಬರ್ಬೋದು, ಆದ್ರೂ ಕೂಡ ಇಲ್ಲಿ ಸಿಕ್ಸ್ ಅಂತ ತೆಗೆದುಕೊಳ್ಳಲಾಗಿದೆ. ಇನ್ನು ಸೆಪ್ಟೆಂಬರ್ ನಲ್ಲಿ ವರ್ಗ ಸಮೀಕರಣಗಳು, ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವುದು ಕಂಡುಹಿಡಿಯುವುದು ವರ್ಗ ಸಮೀಕರಣದ ಮೂಲಗಳ ಸ್ವಭಾವ, ಇದು ತ್ರೀ ಮಾರ್ಕ್ಸ್ ನಲ್ಲಿ, ಇದು ಟೂ ಮಾರ್ಕ್ಸ್, ಇದು ಒನ್ ಮಾರ್ಕ್ಸ್ ಅಂದ್ರೆ ತ್ರೀ ಮಾರ್ಕ್ಸ್ ನಲ್ಲಿ ಈ ಘಟಕದಲ್ಲಿ ಕೇಳುವಂತದ್ದು. ನೆಕ್ಸ್ಟ್ ಅಕ್ಟೋಬರ್ ನಲ್ಲಿ ಸಮಾಂತರ ಶ್ರೇಣಿಗಳು, ಸಮ್ ಅಂದ್ರೆ ಈ ಘಟಕ ಈಗಾಗಲೇ ಕಂಪ್ಲೀಟ್ ಆಗಿರುತ್ತೆ. ಸಮಾಂತರ ಶ್ರೇಣಿಯ ಸೂತ್ರಗಳ ಒಂದು ಪರಿಚಯ, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವುದು, ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವುದು. ಇಲ್ಲಿ ನಾ ಟೋಟಲ್ ಎಲ್ಲನೂ ಕೂಡಿ ಎರಡೇ ಅಂಕಗಳನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ ನಾಲ್ಕು ಅಂಕಗಳಾದರೂ ಕೇಳೇ ಕೇಳುತ್ತಾನೆ. ಇನ್ನ ನವೆಂಬರ್ ತಿಂಗಳಲ್ಲಿ ಆರನೇದ್ದು ತ್ರಿಭುಜಗಳ ಬಗ್ಗೆ, ತ್ರಿಭುಜಗಳ ಮೇಲಿನ ಪ್ರಮೇಯಗಳು, ಇಲ್ಲಿ ಎರಡು ಪ್ರಮೇಯಗಳಿವೆ, ಕೊನೆಯಲ್ಲಿ ಇವೆ ಪ್ರಮೇಯಗಳು, ಎರಡು ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ಕೇಳುತ್ತಾನೆ, ನಾಲ್ಕು ಅಂಕಗಳು. ಇನ್ನು ಏಳನೇ ಘಟಕ ನಿರ್ದೇಶಾಂಕ ರೇಖಾಗಣಿತ, ದೂರ ಸೂತ್ರ, ಭಾಗ ಪ್ರಮಾಣ ಸೂತ್ರಗಳಿಗೆ ಸಂಬಂಧಿಸಿದ ಸರಳ ಲೆಕ್ಕಗಳನ್ನು ಬಿಡಿಸುವುದು. ಇದು ಟೋಟಲ್ ತ್ರೀ ಮಾರ್ಕ್ಸ್. ಭಾಗ ಪ್ರಮಾಣ ಸೂತ್ರ ಒಂದೇ ಕೇಳಿದ್ರೆ ತ್ರೀ ಮಾರ್ಕ್ಸ್ ಬರುತ್ತೆ, ಮತ್ತು ದೂರ ಸೂತ್ರ ಅಂದ್ರೆ ಟೂ ಮಾರ್ಕ್ಸ್ ಬರುವುದು, ಬೇರೆ ಏನಾದ್ರೂ ಕೇಳಿದ್ರು ಕೂಡ ತ್ರೀ ಮಾರ್ಕ್ಸ್ ಅಂತೂ ಗ್ಯಾರಂಟಿ. ಇನ್ನು ಎಂಟನೇದು ವೃತ್ತಗಳು ಸಂಬಂಧಪಟ್ಟಿರ್ತಕ್ಕಂಥದ್ದು, ವೃತ್ತಗಳ ಮೇಲಿನ ಪ್ರಮೇಯಗಳು, ಇದು ಮೂರು ಅಂಕದಲ್ಲಿ ಕೇಳ್ತಾನೆ. ತ್ರಿಭುಜಗಳ ಮೇಲಿನ ಪ್ರಮೇಯ ನಾಲ್ಕು, ಇಲ್ಲಿ ಕೂಡ ಎರಡು ಪ್ರಮೇಯಗಳಿವೆ.
ಇಂಪಾರ್ಟೆಂಟ್ ಇರ್ತಕ್ಕಂಥ ಇಲ್ಲಂತೂ ವೃತ್ತದ ಮೇಲೆ ಕೇವಲ ಎರಡೇ ಎರಡು ಪ್ರಮೇಯವಿವೆ, ತ್ರಿಭುಜಗಳ ಮೇಲೆ ಪ್ರಮೇಯಗಳು ಇವೆ, ಆದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯಗಳು ಎರಡೇ ಅಂತಕ್ಕಂಥ. ಇನ್ನು ಜನವರಿ ತಿಂಗಳಲ್ಲಿ ಸಂಖ್ಯಾಶಾಸ್ತ್ರ, ನೇರ ವಿಧಾನದಿಂದ ಸರಾಸರಿ, ಬಹುಲಕ ಹಾಗೂ ಮಧ್ಯಾಂಕ ಕಂಡುಹಿಡಿಯುವುದು, ಇದು ಮೂರು ಅಂಕದ್ದು. ಇನ್ನು ಎಲ್ಲಾ ಘಟಕದ ಸೂತ್ರಗಳನ್ನು ನೆನಪಿಟ್ಟಿದ್ದೆ ಆದರೆ ಪ್ರತಿಯೊಂದು ಘಟಕದ ಸೂತ್ರಗಳನ್ನು ನೆನಪಿಟ್ಟು ಆ ಸೂತ್ರಗಳನ್ನ ಆಯಾ ಪ್ರಶ್ನೆಗಳಲ್ಲಿ ಬರೆದಿದ್ದೆ ಆದರೆ ಅಲ್ಲಿಯೂ ಕೂಡ ಅರ್ಧ ಅರ್ಧ ಮಾರ್ಕ್ಸ್ ಅನ್ನು ಸಿಗುತ್ತೆ ಹೋಗುತ್ತೆ. ಹೀಗೆ ಟೋಟಲ್ ಆಗಿ ಇಲ್ಲಿ ನಾಲ್ಕು ಅಂಕಗಳು ಅಂತ ತೆಗೆದುಕೊಳ್ಳಲಾಗಿದೆ. ಇನ್ನು ಫೆಬ್ರವರಿ ಮಾರ್ಚ್ ಪರೀಕ್ಷೆವರೆಗೆ ಪುನರಾವರ್ತನೆ ಅಂದ್ರೆ ಮೇಲಿನ ಎಲ್ಲ ಕಲಿಕಾಂಶಗಳನ್ನ ಪುನರಾವರ್ತನೆ ಮಾಡ್ತಕ್ಕಂಥಂದ್ರೆ ಒಟ್ಟು ಅಂಕಗಳು ಎಷ್ಟಾಗುತ್ತೆ ಇಲ್ಲಿ ಥರ್ಟಿ ಸಿಕ್ಸ್ ಅಂಕಗಳು ಅಂತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಪಾಸ್. ಈ ಎಲ್ಲ ಪ್ರಶ್ನೆಗಳನ್ನ ನೀವು ಈ ಕಳೆದ ವರ್ಷದ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನೋಡಿ ಎಲ್ಲ ಪ್ರಶ್ನೆಗಳು ಕೂಡ ಬಂದಿವೆ ಅನ್ನುವಂಥದ್ದು. ಇನ್ನು ಈಗ ಇಂಪಾರ್ಟೆಂಟ್ ಇದೆ ನೋಡಿ, ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯಲು ಕನಿಷ್ಠ ಕಲಿಕೆಗಾಗಿ ಅಭ್ಯಸಿಸಬೇಕಾದ ಘಟಕವಾರು ಪ್ರಮುಖ ಕಲಿಕಾಂಶಗಳಿಗನುಗುಣವಾಗಿ ಪ್ರಶ್ನೆಗಳು. ನೋಡಿ ಎಷ್ಟು ಪ್ರಶ್ನೆಗಳಿವೆ. ಒಂದನೇದು ಕಲಿಕಾ ಈ ಕೆಳಗಿನವುಗಳನ್ನ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೊದಲು ಫಸ್ಟ್ ಕ್ವಶನ್ ಇತ್ತಿದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ವಾಸ್ತವ ಸಂಖ್ಯೆಯಲ್ಲಿ ಜೂನ್ ತಿಂಗಳಲ್ಲಿ. ಅಂದ್ರೆ ಇಷ್ಟು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಇಷ್ಟೆಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಬಿಡಿಸುವಂತಾಗುತ್ತೆ ಅಂತ. ಇನ್ನು ಎರಡನೇದು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಲಸ ಕಂಡುಹಿಡಿದು A into B is equal to H into L ಅಂತಕ್ಕಂಥ ತಾಳೆ ನೋಡೋದು. ನೋಡಿ ಎಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಇಲ್ಲಿ ಕೂಡ ಇಪ್ಪತ್ತೈದು ಪ್ರಶ್ನೆಗಳಿವೆ. ಅದೇ ರೀತಿ ಮುಂದಿಂದು ಬಹುಪದೋಕ್ತಿಯ ಶೂನ್ಯತೆಗಳು ರೇಖಾಗಣಿತ ನಕ್ಷೆಗಳನ್ನು ನೋಡಿ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯುವುದು. ಇಲ್ಲಿ ಎಷ್ಟು ಶೂನ್ಯತೆಗಳಿವೆ? ಒಂದು, ಎರಡು, ಐದು. ಇಲ್ಲಿ ಉದಾಹರಣೆಗಳನ್ನು ಕೊಡಲಾಗಿದೆ ಮೂರಕ್ಕೆ. ಇವುಗಳನ್ನು ನೋಡಿ ಆ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಇಲ್ಲಿ ಹಾಕ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಮತ್ತೆ ಬಹುಪದೋಕ್ತಿಯನ್ನು ಕೊಟ್ಟಾಗ ಅದರ ಮಹತ್ತಮ ಘಾತವನ್ನು ಬರಿತಕ್ಕಂಥದ್ದು ಮತ್ತು ಡಿಗ್ರಿ, ಮಹತ್ತಮ ಘಾತ ಅಥವಾ ಡಿಗ್ರಿ ಮತ್ತು ಶೂನ್ಯತೆಗಳ ಸಂಖ್ಯೆ. ಇಲ್ಲಿ ಮಹತ್ತಮ ಘಾತ ಇದ್ರ ಬರೀಬೇಕು, ಎಷ್ಟಿದೆ? ಎರಡಿದೆ. ಶೂನ್ಯತೆಗಳ ಸಂಖ್ಯೆ ಎಷ್ಟಿರುತ್ತೆ? ಎರಡಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಇಲ್ಲಿ ಟೇಬಲ್ ಅನ್ನು ಭರ್ತಿ ಮಾಡ್ತಕ್ಕಂಥ ಇಷ್ಟೆಲ್ಲ ಪ್ರಶ್ನೆಗಳಿಗೆ ಅಂದ್ರೆ ಇಲ್ಲಿ ಮೂವತ್ತು ಪ್ರಶ್ನೆಗಳಿವೆ, ಎಲ್ಲ ಪ್ರಶ್ನೆಗಳಿಗೆ ಮಹತ್ತಮ ಘಾತ ಮತ್ತು ಶೂನ್ಯತೆಗಳ ಸಂಖ್ಯೆಯನ್ನು ಬರೀತಕ್ಕಂಥದ್ದು. ಅದೇ ರೀತಿ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿರಿ. ಶೂನ್ಯತೆಗಳು ಮತ್ತು ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ತ್ರೀ ಮಾರ್ಕ್ಸ್ ನಲ್ಲಿ ಪ್ರತಿ ಸಲನು ಕೇಳುವಂತ ಪ್ರಶ್ನೆ. ಇಲ್ಲಿ ಕೂಡ ನಾನು ಇಪ್ಪತ್ನಾಲ್ಕು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನೆಕ್ಸ್ಟ್ ರೇಖಾತ್ಮಕ ಸಮೀಕರಣ ಜೋಡಿಗಳ ಅನುಪಾತವನ್ನು ಹೋಲಿಸಿ ನಕ್ಷಾರೂಪದ ಪ್ರತಿನಿಧಿಸುವಿಕೆ ಹಾಗೂ ಅವುಗಳ ಪರಿಹಾರ. ಇದು ಒಂದು ಟೇಬಲ್ ಇದೆ. ಈ ಟೇಬಲ್ ಅನ್ನು ನೆನಪಿಟ್ಟಿದ್ರೆ ಈಸಿಯಾಗಿ ಒಂದು ಅಂಕ ಅಂತೂ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ಬಹುದು. ಯಾಕಂದ್ರೆ ಈ ಟೇಬಲ್ಗಳಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಯನ್ನು ಕೇಳ್ತಾನೆ. ಇನ್ನು ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿ ನಕ್ಷೆಯ ಸಹಾಯದಿಂದ ಬಿಡಿಸಿ, ಫೋರ್ ಮಾರ್ಕ್ಸ್ ಕ್ವಶನ್ ಪ್ರತಿ ಸಲ ಮೇಲ್ಗಡೆ ಇದೆಯಲ್ಲ ಅದನ್ನೇ ಇಲ್ಲಿ ಮತ್ತೊಮ್ಮೆ ಆ ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ಕೂಡ ಇಪ್ಪತ್ತು ಪ್ರಶ್ನೆಗಳಂದ್ರೆ ನಕ್ಷೆಯನ್ನು ಹಾಕ್ಲಿಕ್ಕೆ ಇಪ್ಪತ್ತು ಪ್ರಶ್ನೆಗಳು. ಅದೇ ರೀತಿ ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನ ಕಂಡುಹಿಡ್ರಿ. ಇಲ್ಲಿ ಇನ್ನೊಂದಿದೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ನಾನು ನಕ್ಷೆ ಅಷ್ಟೇ ಹೇಳಿನಿ. ನಕ್ಷೆಯ ಸಹಾಯದಿಂದ ಮತ್ತು ವರ್ಜಿಸುವ ವಿಧಾನ, ನಕ್ಷೆ ಮತ್ತು ವರ್ಜಿಸುವ. ನಕ್ಷೆಯ ಸಹಾಯದಿಂದ ಫೋರ್ ಮಾರ್ಕ್ಸ್ ಕೇಳ್ತಾನೆ, ವರ್ಜಿಸುವ ವಿಧಾನ ಎರಡು ಮಾರ್ಕ್ಸು. ಅವೇ ಪ್ರಶ್ನೆಗಳನ್ನ ನಕ್ಷೆಯ ಸಹಾಯದಿಂದಲೂ ಬಿಡಿಸ್ತಕ್ಕಂಥದ್ದು, ವರ್ಜಿಸುವ ವಿಧಾನ ಅಥವಾ ಆದೇಶ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು.
ಇನ್ನು ನೆಕ್ಸ್ಟ್ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿರಿ. ಅಪವರ್ತನ ವಿಧಾನ, ಅಪವರ್ತನವನ್ನು ಮಾಡುವುದರ ಮೂಲಕ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿತಕ್ಕಂಥದ್ದು ಇಪ್ಪತ್ತೆಂಟು ಪ್ರಶ್ನೆಗಳಿವೆ. ನೋಡಿ, ಇವೆಲ್ಲ ಪ್ರಶ್ನೆಗಳನ್ನ ಬಿಡಿಸಬೇಕು ಅಂತ. ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ, ಮತ್ತೆ ಇಲ್ಲಿ ಹದಿನೈದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇನ್ನು ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರುವಂತೆ ಎನ್ನನೇ ಪದ ಕಂಡುಹಿಡಿರಿ. ಈ ಸಮಾಂತರ ಶ್ರೇಣಿ ಇಪ್ಪತ್ತೈದು, ಇಪ್ಪತ್ತು, ಬೇರೆ ಬೇರೆ ಶ್ರೇಣಿಗಳು, ಬೇರೆ ಬೇರೆ ಪದಗಳ ಸಂಖ್ಯೆಯನ್ನ ಕಂಡುಹಿಡಿತಕ್ಕಂಥ ಹತ್ತು, ಅಂದರೆ ಟೋಟಲ್ ಇಲ್ಲಿ ಕೂಡ ಇಪ್ಪತ್ತೈದು ಪ್ರಶ್ನೆಗಳಿವೆ. ಅದೇ ರೀತಿಯಾಗಿ ಸಮಾಂತರ ಶ್ರೇಣಿಗಳ ಎನ್ ಪದಗಳವರೆಗಿನ ಮೊತ್ತ, ಶ್ರೇಣಿ ಬೇರೆವೆ ಮತ್ತು ಪದಗಳ ಸಂಖ್ಯೆ ಅಂದರೆ ಮೊತ್ತ ಕಂಡುಹಿಡ್ತಕ್ಕಂಥ ಎಷ್ಟು ಪದಗಳ ಮೊತ್ತ ಅಂತಕ್ಕಂಥ ಕೂಡ ಇಲ್ಲಿ ಕೊಡಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಎಷ್ಟಿದೆ, ಇಪ್ಪತ್ತೆಂಟು ಪ್ರಶ್ನೆ ಇದೆ. ಇನ್ನು ಜೋಡಿ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು ಇಲ್ಲಿ ಕೂಡ ಪ್ರಶ್ನೆಗಳನ್ನ ಹದಿನೈದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇನ್ನು ಭಾಗ ಪ್ರಮಾಣ ಸೂತ್ರ ಉಪಯೋಗಿಸಿ ಪಿ ಆಫ್ ಎಕ್ಸ್ ವೈ ಅಂದ್ರೆ ಪಿ ಆಫ್ ಎಕ್ಸ್ ವೈ ನ ನಿರ್ದೇಶಾಂಕ ಕಂಡುಹಿಡಿಯುವಂತಹ ಐದು ಲೆಕ್ಕ ಇವೆ. ಭಾಗ ಪ್ರಮಾಣ ಸೂತ್ರ ಬಳಸಿ ಎಂ ಒನ್ ಅನುಪಾತ ಎಂ ಟು ಕಂಡುಹಿಡಿತಕ್ಕಂಥ ಇವು ಕೂಡ ನಾ ಐದು ಪ್ರಶ್ನೆಗಳು, ಇದು ಕೂಡ ತ್ರೀ ಮಾರ್ಕ್ಸ್ ನಲ್ಲಿ ಕೇಳ್ತಕ್ಕಂಥದ್ದು. ಇನ್ನ ಕೆಳಗಿನ ವರ್ಗೀಕೃತ ದತ್ತಾಂಶಗಳಲ್ಲಿ ಮೂರು, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ. ಎಲ್ಲ ಪ್ರಶ್ನೆಗಳಿಗೆ ಸರಾಸರಿ ಕಂಡುಹಿಡಿಯಬೇಕು, ಮಧ್ಯಾಂಕ, ಬಹುಲಕ. ಇಲ್ಲಿ ಯಾವುದಾದ್ರೂ ಅಥವಾ ಪ್ರಶ್ನೆ ಇರುತ್ತೆ, ಇಲ್ಲಿ ಯಾವ್ದಾದ್ರೂ ಎರಡನ್ನ ಪ್ರಾಕ್ಟೀಸ್ ಮಾಡಿದ್ರು ಕೂಡ ತ್ರೀ ಅಂಕಗಳನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಒಟ್ಟು ಪ್ರಶ್ನೆಗಳು ಎಷ್ಟು ಕೊಡಲಾಗಿದೆ, ಹತ್ತು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇನ್ನು ಪ್ರಮೇಯ, ಇಲ್ಲಿ ಪ್ರಮೇಯಗಳು ತ್ರಿಭುಜಗಳ ಮೇಲಿನ ಪ್ರಮೇಯಗಳಲ್ಲಿ ಎರಡು ಪ್ರಮೇಯಗಳು ಅಂತ ಹೇಳಿನಿ. ಎರಡು ಪ್ರಮೇಯಗಳು ಕೂಡು ಓದಿದ್ದೆ ಆದರೆ ನಾಲ್ಕು ಅಂಕಗಳನ್ನು ತೆಗೆದುಕೊಳ್ಳಬಹುದು. ಆ ಪ್ರಮೇಯ ಇದೆ ಇಲ್ಲಿ, ಒಂದನೇ ಪ್ರಮೇಯ, ಇದು ಎರಡನೇ ಪ್ರಮೇಯ. ಅದೇ ರೀತಿ ವೃತ್ತಗಳಿಗೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಮೇಯವೇ, ಎರಡರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಪ್ರಮೇಯ ಬರುತ್ತೆ, ಮೂರು ಅಂಕಗಳು ಅಂತ. ಇವೆರಡು ಪ್ರಮೇಯಗಳನ್ನು ಓದಿದ್ದೆ ಆದರೆ ತ್ರೀ ಮಾರ್ಕ್ಸ್ ಡೆಫಿನೆಟ್ ಅನ್ನುವಂಥದ್ದು. ಇಲ್ಲಿ ಎರಡು ಪ್ರಮೇಯಗಳು, ಒಂದು ಎರಡು ಪ್ರಮೇಯ ಅಂತ. ಆದ್ಮೇಲೆ ಈ ರೀತಿಯಾಗಿ ಇಲ್ಲಿ ಮತ್ತೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ತಮ್ಮ ಶಾಲೆಯೆಲ್ಲ ಶಿಕ್ಷಕರ ಹೆಸರುಗಳನ್ನು ಕೂಡ ಇಲ್ಲಿ ಬರೆಯುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ಈ ಒಂದು ಹತ್ತನೇ ತರಗತಿಯ ಒಂದು ಫಲಿತಾಂಶಕ್ಕಾಗಿ ಅಂದ್ರೆ ಕ್ರಿಯಾಯೋಜನೆ, ವಾರ್ಷಿಕ ಕ್ರಿಯಾಯೋಜನೆ, ಎಸ್ ಎಸ್ ಎಲ್ ಸಿ ಗಣಿತ ವಾರ್ಷಿಕ ಕ್ರಿಯಾಯೋಜನೆ ನಾನು ಈ ರೀತಿಯಾಗಿ ಮಾಡಿದ್ದೇನೆ. ಇದರ ಬಗ್ಗೆ ತಮ್ಮದು ಏನಾದರೂ ಅನಿಸಿಕೆಗಳು, ಸಲಹೆ, ಸೂಚನೆಗಳಿದ್ರೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.